ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 10 ಲಕ್ಷಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಓದುತ್ತಿದ್ದಾರೆ. ಆ ಒಂದು ಓದುದವರಿಗೆ ಹೆಲ್ಪ್ ಆಗಲಿ, ಉಪಯೋಗ ಆಗಲಿ, ಹೆಚ್ಚಿನ ವಿದ್ಯಾರ್ಥಿಗಳೇ ಪ್ರಾಥಮಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಹೊಸ ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಆ ಒಂದು ಯೋಜನೆ ಹೆಸರು ಯಾವುದು, ಅನುಕೂಲ ಹೇಗೆ ಪಡ್ಕೋಬೇಕು, ಏನೆಲ್ಲ ಹಣ ಸಿಗತ್ತೆ, ಏನೆಲ್ಲ ಲಾಭ ಸಿಗತ್ತೆ, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೇವೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಇನ್ನೂ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಯಾವ ಒಂದು ಹೊಸ ಯೋಜನೆ ಸ್ಟಾರ್ಟ್ ಮಾಡಿದಾರಪ್ಪ ಅಂದ್ರೆ ಓದು ಕರ್ನಾಟಕ ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಇದು 2023 ಮತ್ತು 24ನೇ ಸಾಲಿನಲ್ಲೇ ಈ ಒಂದು ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ನಿಮ್ಮ ಒಂದು ಶಾಲಾ ಕಾಲೇಜಿನಲ್ಲಿ ಇದರ ಬಗ್ಗೆ ಮಾಹಿತಿ ಕೂಡ ತಿಳಿಸ್ಕೊಟ್ಟಿರಬಹುದು. ಇದರಲ್ಲಿ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಲಾಭ ಪಡ್ಕೋಬೇಕಂದ್ರೆ ಓದು ಕರ್ನಾಟಕ ಯೋಜನೆ ಅಂತೇಳಿ ನೋಡಿ, ಮೊದಲನೇದಾಗಿ ಕನ್ನಡ, ಅದ ನಂತರ ಇಂಗ್ಲೀಷು, ಹಿಂದಿ, ಉರ್ದು, ಗಣಿತ, ಈ ರೀತಿಯಾಗಿ ವಿವಿಧ ವಿಷಯ ಇರ್ತಾವಲ್ಲ, ಕ್ಲಿಯರ್ ಕಟ್ಟಾಗಿ ಸ್ಪಷ್ಟ ರೀತಿಯಲ್ಲಿ ಅವ್ರಿಗೆ ಕಲಿಸೋದು. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅವರಿಗೆ ಕೆಲವರಿಗೆ ಓದೋದಕ್ಕೆ ಬರೆಯೋದಕ್ಕೆ ಬರೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮಾಸ್ತರ್ಗಳು ಕೂಡ ಹೇಳೋದಿಲ್ಲ, ಅಂದ್ರೆ ಸರ್ಗಳವರು ಹೇಳೋದಿಲ್ಲ. ಅಂದ್ರೆ ಪ್ರಾಥಮಿಕ ವಿದ್ಯಾರ್ಥಿ ಅಂದಮೇಲೆ ಕೆಲವು ಕಡೆ ಹೇಳ್ತಾರೆ, ಕೆಲವು ಕಡೆ ಹೇಳೋದಿಲ್ಲ. ಅದೇ ರೀತಿಯಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ವಿಶೇಷವಾಗಿ ಶಿಕ್ಷಕರಿಗೆ ಸಂಬಂಧಪಟ್ಟಂತ ನೇಮಕಾತಿಗಳಾಗಬಹುದು, ಅದರ ನಂತರ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ಕೊಡೋದು, ಸಮಯ ಜಾಸ್ತಿ ಕೊಡೋದು, ಅದ ನಂತರ ವಿವಿಧ ರೀತಿಯಲ್ಲಿ ಹಣವನ್ನ ಪಾವತಿ ಮಾಡೋದು, ಇದೆಲ್ಲ ಲಾಭವನ್ನು ಪಡ್ಕೋಬಹುದು. ಇದರ ನಂತರ ಉದ್ದೇಶಗಳು ಏನು, ಅದ ನಂತರ ಏನೆಲ್ಲ ಅನುಷ್ಠಾನ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಇಲ್ಲಿ ಶಿಕ್ಷಕರ ಪಾತ್ರವೇನು, ಅದ ನಂತರ ತರಬೇತಿ ಏನು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತಾನೆ. ನೋಡಿ, ವಿದ್ಯಾರ್ಥಿಗಳು ಹೆಚ್ಚಿನ ಆದ್ಯತೆ ಈ ಒಂದು ವಿಷಯದ ಮೇಲೆ ಕೊಡ್ಬೇಕಾಗತ್ತೆ. ಯಾವ ಒಂದು ವಿಷಯ ಅಂದ್ರೆ ಕನ್ನಡ, ಇಂಗ್ಲೀಷು, ಅದ ನಂತರ ಗಣಿತ, ನಿಮ್ಮೊಂದು ಉರ್ದು ಭಾಷೆ ಆಗ್ಬೋದು, ಅದ ನಂತರ ಇತರೆ ಭಾಷೆಗಳಿಗೆ ಸಂಬಂಧಪಟ್ಟಂತೆ ಅತಿ ಮುಖ್ಯವಾದದ್ದು ನಮ್ಮ ಒಂದು ಕನ್ನಡ. ಅದಕ್ಕೆ ಹೆಚ್ಚಿನ ಆದ್ಯತೆ, ಸರಿಯಾಗಿ ಕಲಿಸೋದು, ಸರಿಯಾಗಿ ಬರೆಸೋದು, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅನುಕೂಲ ಬೇಕಲ್ಲ ಅದು ಸರ್ಕಾರಕ್ಕೆಯಿಂದ ಅವ್ರಿಗೆ ಕೊಡೋದು, ಇದು ಯೋಜನೆ ಉದ್ದೇಶ ಆಗಿರತ್ತೆ. ಅದ ನಂತರ ಇದು ಯಾರಿಗೆ ಅನುವಾಗತ್ತೆ, 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತೆ. ಇದರಲ್ಲಿ ಪ್ರೋತ್ಸಾಹನ ಕೂಡ ಸಿಗತ್ತೆ. ಅದ ನಂತರ ಓದೋದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಕೊಡ್ಬೇಕಲ್ಲ ಅದೆಲ್ಲ ಅವ್ರು ಕೊಡ್ತಾರೆ. ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಪ್ರಯೋಜನ ಅಂತ ತಿಳ್ಕೊಬೇಕಾಗತ್ತೆ. ಮೊದಲನೇದಾಗಿ ಮೂಲಭೂತ ಓದು, ಅದ ನಂತರ ಬರವಣಿಗೆ ಮತ್ತು ಅಂಕಗಣಿತ ಕೌಶಲ್ಯಗಳು ಬಲವರ್ಧನೆ, ಇದು ನನಗೆ ಆಗಲೇ ತಿಳಿಸ್ಕೊಟ್ಟಿದ್ದು ನಿಮಗೆ. ಅದ ನಂತರ ಭಾಷೆ ಮತ್ತು ಗಣಿತದಲ್ಲಿ ಆತ್ಮವಿಶ್ವಾಸದ ಏರಿಕೆ, ಅದ ನಂತರ ಶಾಲಾ ಶಿಕ್ಷಣದ ಗುಣಮಟ್ಟವನ್ನ ಸುಧಾರಿಸುವುದು, ಅದ ನಂತರ ಭವಿಷ್ಯದ ಕಲಿಕೆಗೆ ಶಕ್ತಿಯುತ ಅಡಿಪಾಯ ರಚನೆ, ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಯೋಜನಗಳಾಗಿರತ್ತೆ ವಿದ್ಯಾರ್ಥಿಗಳಿಗೆ. ಇದು ಯಾವೊಂದು ವಿದ್ಯಾರ್ಥಿಗಳಿಗೆ ನಿಮಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. 4ನೇ ತರಗತಿ ವಿದ್ಯಾರ್ಥಿಗಳಿಂದ 5ನೇ ತರಗತಿ ವಿದ್ಯಾರ್ಥಿವರೆಗೆ ಇದೆಲ್ಲ ಯೋಜನೆ ಅನುಭವ ಆಗತ್ತೆ. ಆ ಒಂದು ವಿದ್ಯಾರ್ಥಿಗಳಿಗೆ ಅವಕಾಶ ಇರತ್ತೆ. ಅವರಿಗೆ ಏನೇನು ಕಲಿಸ್ಬೇಕಲ್ಲ ಎಲ್ಲ ಒಂದು ಶಿಕ್ಷಕರು ಕಲಿಸ್ತಾರೆ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ. ಇದಕ್ಕೇನು ಲಾಭ ಇಲ್ಲ, ಸಾರಿ, ಇಲ್ಲಿ ಅರ್ಜಿ ಸಲ್ಲಿಸೋದಿಲ್ಲ, ಅಲ್ಲಿ ಏನಿಲ್ಲ, ಡೈರೆಕ್ಟ್ ಆಗಿ ಓದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. 2023-24ನೇ ಸಾಲಿನಲ್ಲಿ ಇದು ಜಾರಿ ಮಾಡಿರ್ತಾರೆ. ಸುಮಾರು 1.5 ವರ್ಷ ಆಯಿತು ಜಾರಿ ಮಾಡಿ. ಈಗಾಗಲೇ ಹಲವಾರು ಜನ ಇದರದ್ದು ಲಾಭ ಪಡ್ಕೊಂಡಿದ್ದಾರೆ. ಕೆಲವು ಜನರಿಗೆ ಗೊತ್ತಿರೋದಿಲ್ಲ, ಕೆಲವು ಜನರಿಗೆ ಗೊತ್ತಿರತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟೊಂದು ಕೋಟಿ ಹಣವನ್ನ ಖರ್ಚು ಮಾಡಿದಾರೆ ಅಂತ ಸ್ವಲ್ಪ ನೋಡಿ. ಈ ಯೋಜನೆಗಾಗಿ ರಾಜ್ಯವು ಕರ್ನಾಟಕ ರಾಜ್ಯ ಸರ್ಕಾರ ಸುಮಾರು 14.24 ಕೋಟಿ ರೂಪಾಯಿಗಳು ಬಿಡುಗಡೆ ಮಾಡಲು ನಿರ್ಧರಿಸಿದೆ. ಇದರಲ್ಲಿ 12.42 ಕೋಟಿ ರೂಪಾಯಿಗಳು ಕಾರ್ಯಕ್ರಮದ ಅನುಷ್ಠಾನವಾಗಿ ಅದಕ್ಕೆ ಸಂಬಂಧಪಟ್ಟಂತೆ, ಅನುಷ್ಠಾನಕ್ಕೆ ಸಂಬಂಧಪಟ್ಟಂತೆ ಅದು. ಇನ್ನು 1.82 ಕೋಟಿ ರೂಪಾಯಿಗಳು ಶಿಕ್ಷಕರ ತರಬೇತಿಯು ಅದರ ನಂತರ ನಿಗದಿಪಡಿಸಲಾಗಿದೆ. 2020-25ರ ಬಜೆಟ್ನಲ್ಲಿ ಈ ಯೋಜನೆ ಅನುದಾನ ನೀಡಲಾಗಿತ್ತು. ಇದೇ ವರ್ಷದಲ್ಲಿ ಜಾರಿ ಮಾಡಿದರೆ 2023ಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ರು. ಈಗ ಇದೇ ಒಂದು ವರ್ಷದಲ್ಲಿ ಸ್ಟಾರ್ಟ್ ಆಗತ್ತೆ ಈ ಒಂದು ಯೋಜನೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಹೊಸ ಶಿಕ್ಷಕರಿಗೆ ಅತಿ ಹೆಚ್ಚು ಆದ್ಯತೆ ಕೊಡೋದು ಮತ್ತು ಶಾಲಾ ಮಕ್ಕಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ಹೊತ್ತು ಟೈಮ ಕೊಡೋದು, ಅದರ ನಂತರ ಸರಿಯಾಗಿ ಅವ್ರಿಗೆ ಏನೆಲ್ಲ ಬೇಕಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಅನುಕೂಲ ಮಾಡೋದು, ಏನೆಲ್ಲ ಲಾಭ ಏನೆಲ್ಲ ನಷ್ಟ ಅದಕ್ಕೆ ಸಂಬಂಧಪಟ್ಟಂತೆಲ್ಲ ಅವ್ರು ಹೇಳ್ತಾರೆ. ಇದು ಅರ್ಥ ಆಯ್ತು ಅಂತ ತಿಳ್ಕೊತೀವಿ. ಏನೋ ಡೌಟ್ ಇತ್ತಂದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.